Hi guys, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮನೆ ಮಗಳು ನಗುವಿನೊಡತಿ Kannadavlogs ಮಾತಾಡ್ತಾ ಇದ್ದೀನಿ. ಬನ್ನಿ, ಫಸ್ಟಿಗೆ ಇವತ್ತು ನನ್ನ ಮಗಳು ಹ್ಯಾಪಿ ಬರ್ತ್ಡೇ ಇದೆ, ಸೊ ಎಲ್ಲರೂ ವಿಶ್ ಮಾಡಿ. ಈಗ ಬನ್ನಿ ಬೆಳಗಿನ ತಿಂಡಿ ನೋಡೋಣ ಏನು ಮಾಡೋಣ ಅಂತ. ಇವತ್ತು ಟೊಮೆಟೊ ಗೊಜ್ಜು ಮತ್ತು ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಟೊಮೆಟೊ ಗೊಜ್ಜಿಗೆ ಬೇಕಾಗಿರುವಂಥದ್ದು ಏಳರಿಂದ ಎಂಟು ಟೊಮೆಟೊ ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಹಸಿ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಷ್ಟು ಕಡಲೆಬೇಳೆ, ಜೀರಿಗೆ ಮತ್ತು ಸಾಸಿವೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಒಂದು ಬಾಣಲಿ ತೊಗೊಂಡು ಆಯಿಲ್ ಹಾಕ್ಕೊಳ್ಳೋಣ. ದಯವಿಟ್ಟು ಟೊಮೆಟೊ ತಂದಾಗ ನೋಡ್ಕೊಂಡು ಕಟ್ ಮಾಡಿ ಹಾಕ್ಕೊಳ್ಳಿ. ಅದರಲ್ಲಿ ಮೇಲೆ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ಸಣ್ಣ ಸಣ್ಣ ಹುಳಗಳಿರುತ್ತೆ. ದಯವಿಟ್ಟು ಟೊಮೆಟೊನ ನೋಡಿ ಕಟ್ ಮಾಡಿ ಮತ್ತು ನೀವು ಅಡುಗೆಗೆ ಯೂಸ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನಾನು ಸಾಸಿವೆ, ಜೀರಿಗೆ, ಈಗ ಕಡಲೆಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ನಾನು ಟೊಮೆಟೊ ಗೊಜ್ಜಿಗೆ ಕಡಲೆಬೇಳೆ ಒಂದು ಸ್ಪೂನಷ್ಟಾದರೂ ಹಾಕ್ತೀನಿ, because ಅದಲ್ಲಲ್ಲಿ ಬಾಯಿಗೆ ಸಿಗ್ತಾಯಿದ್ರೆ ಒಂಥರ ಚೆನ್ನಾಗಿರುತ್ತೆ ಟೊಮೆಟೊ ಗೊಜ್ಜಲ್ಲಿ. ಅದಕ್ಕೋಸ್ಕರ ನಾನು ಕಡಲೆಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಆಪ್ಷನಲ್ಲು, ನಿಮ್ಮ ರುಚಿಗೆ ಹೇಗೆ ಬೇಕೋ ನೀವು ಅದನ್ನು ಯೂಸ್ ಮಾಡಬಹುದು. ಇವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ದಪ್ಪನಾದ ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಒಂದು ಮೂರೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರೋದು. ಈಗ ಫ್ರೈ ಮಾಡ್ಕೊಳ್ಳೋಣ, ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ದಯವಿಟ್ಟು ಮನೆಗೆ ಟೊಮೆಟೊ ತಂದಾಗ ಅದನ್ನು ಮೇಲೆ ಚೆನ್ನಾಗಿದೆ ಅಂಥೇಳಿ ನೀವು ಉಂಡುಂಡೆನೇ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊಬೇಡಿ. ಆಮೇಲೆ ಅದನ್ನು ಏನೋ ಮಸ್ಕೋಬೋದು ಆ ಥರ ಎಲ್ಲ ಅಂದ್ಕೊಂಡು ಕಟ್ ಮಾಡಿ ನೋಡಿ ಆಮೇಲೆ ಯೂಸ್ ಮಾಡಿ. ಮೇಲೆ ಟೊಮೆಟೊ ಚೆನ್ನಾಗಿರುತ್ತೆ, ಒಳಗಡೆ ಹಾಳಾಗಿರುತ್ತೆ. ದಯವಿಟ್ಟು ಅದನ್ನು ಮಾಡಿ. ಮಕ್ಕಳಿರೋರು ಮನೆಯಲ್ಲಿ ಅಥವಾ ದೊಡ್ಡೋರು ವಯಸ್ಸಾದವ್ರು ಯಾರಾದ್ರು ಇದ್ದಾಗ ನೋಡಿ ಮಾಡಿ ಅಡುಗೆ ಮಾಡಿ. ಈಗ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತು ಅಮಾವಾಸ್ಯೆ, ಹಾಗಾಗಿ ಸ್ವಲ್ಪ ತುಂಬ ಕೆಲಸ. ಫಸ್ಟು ಬೇಗ ಕ್ವಿಕ್ ಅಂತ ಆಗೋ ತಿಂಡಿ ಅಂಥದ್ದಿದು. ಈಗ ಬ್ಯಾಚುಲರ್ ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ಬೇಗ ರೆಡಿ ಮಾಡ್ಕೋಬೋದು. ಟೊಮೆಟೊ ಗೊಜ್ಜು, ರೊಟ್ಟಿ ಇದೆಲ್ಲ ಸಿಂಪ್ ಸಿಂಪಲ್ ತಿಂಡಿಗಳು. ಈಗ ಪಿಂಚಷ್ಟು ಸಾಲ್ಟ್ ಹಾಕೊಳ್ಳೋಣ, ಯಾಕಂದರೆ ಇದು ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ. ಟೊಮೆಟೊ ಆ್ಯಂಡ್ ಈರುಳ್ಳಿ ಬೇಗ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸಾಲ್ಟು ರುಚಿಗೆ ತಕ್ಕಷ್ಟು ಆಮೇಲೆ ಹಾಕ್ಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ. ಜಾಸ್ತಿ ಕೈ ಆಡಿಸ್ತಿದ್ರು ಅದು ಬೇಳಿ ಬೇಯೋದಿಲ್ಲ, ಅದಕ್ಕಾಗಿ ಫ್ಲೇಮ್ನ ಫ್ಲೋ ಸ್ಲೋಗಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳೋಣ. ಈಗ ನಾನೊಂದು ಪ್ಲೇಟ್ ಮುಚ್ಚಿಬಿಡ್ತೀನಿ.
ಈಗ ನೋಡೋಣ. ಈಗ ನಾನು ಅಕ್ಕಿ ಹಸಿಟ್ಟು ಅದನ್ನು ನಮ್ಮ ಮನೆಯವ್ರಿಗೆ ಎಷ್ಟು ಬೇಕೋ ಅಷ್ಟು ಅಳತೆಲಿ ತೊಗೊಂಡು ನಾನು ನೀರಲ್ಲಿ ನೆನೆ ಹಾಕಿದ್ದೆ, ಆಯಿತಾ. ಅದನ್ನು ಈಗ ನಾನು ಗ್ರೈಂಡ್ ಮಾಡ್ಕೋತೀನಿ. ಒಂದು ಕಾಲು ಗಂಟೆ ಮುಂಚೆ ನೀರಲ್ಲಿ ನೆನೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿ ಸ್ವಲ್ಪ ಅಂದರೆ ಒಂದು ಎರಡು ರೌಂಡಷ್ಟು ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಸಾಫ್ಟ್ ಆಗುತ್ತೆ. ಯಾಕೆಂದರೆ ಅಕ್ಕಿ ಹಿಟ್ಟು ತರಿ ತರಿಯಾಗಿರುತ್ತೆ, ಅದನ್ನು ತವದ ಮೇಲೆ ಬಿಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಒಂದಿಲ್ಲ ಅಂದರೆ ಒಂದೆರಡು ಗ್ರೈಂಡ್ ಹಿಂಗೆ ಮಾಡಿಕೊಂಡ್ರೆ ಅದು ನುಣ್ಣಗಾಗುತ್ತೆ. ಅದನ್ನು ಅದೇ ಬಟ್ಲಿಗೆ ಹಾಕ್ಕೊಂಡು ನಮಗೆ ಎಷ್ಟು ತೆಳ್ಳಗೆ ಬೇಕು ಗಟ್ಟಿಗೆ ಬೇಕು ನೋಡಿಕೊಂಡು ಸಾಲ್ಟ್ ಹಾಕಿ ಕ್ಲೋಸ್ ಮಾಡ್ಕೋಬೋದು. ಕಾಲು ಗಂಟೆ ಮ್ಯಾಕ್ಸಿಮಮ್ ಕಾಲು ಗಂಟೆ ನೆನೆದ್ರೇ ಚೆನ್ನಾಗಾಗೋದು. ಈಗ ಇದಾಗಿದೆ. ಬನ್ನಿ ಟೊಮೆಟೊ ಗತಿ ಏನಾಗಿದೆ ನೋಡೋಣ. ಹಾಂ, ಚೆನ್ನಾಗಿ ಬೆಂದಿದೆ. ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಿಮ್ಮನೇಲೂ ಟ್ರೈ ಮಾಡಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೇಗ ಬೇಗ ಆಗಬೇಕಲ್ಲ ಅಂಥೇಳಿ ನಾನು ಈ ರೊಟ್ಟಿ ಮತ್ತು ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿರುತ್ತೆ, ಬೇಗನೂ ರೆಡಿಯಾಗುತ್ತೆ. ಇದನ್ನೆಲ್ಲ ರೆಡಿ ಮಾಡಿಟ್ಟು ನಾನಿವತ್ತು ವಾರ ಮಾಡಬೇಕು. ನಾನಿವತ್ತು ಹಾಗೆ ನಾನು ವೀಡಿಯೋ ನೋಡ್ತೀರಿ. ಇದು ಒಂದು ಮನೇಲಿ ಮಾಡಿರೋ ಸಾಂಬಾರು ಪುಡಿ, ಇದನ್ನು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಈಗ ಹಸಿ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವತ್ತು ತಿಂಡಿಗೂ ಸಾಂಬಾರಿಗೂ ಏನಕ್ಕೂ ನಮ್ಮನೇಲಿ ಕರ್ಬೇವಿನ ಸೊಪ್ಪು ಇಲ್ಲ, ಖಾಲಿಯಾಗಿದೆ. ಅದಕ್ಕೋಸ್ಕರ ಬರೀ ಕೊತ್ತಂಬರಿ ಸೊಪ್ಪು ತೋರಿಸ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪಿಂದನೇ ಏನು ಅಡುಗೆ ಆಗೋದಿಲ್ಲ, ಅದಿಲ್ಲ ಅಂದರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಿದ್ದರೂ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇಲ್ಲ ಅಂದಾಗ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಏನಾದರೂ ಒಂದು ಮಾಡಬೇಕಾಗುತ್ತೆ ಅಲ್ವಾ. ರುಚಿ ಚೆನ್ನಾಗಿದ್ರೆ ಸಾಕು, ಮನೆಯವರೆಲ್ಲ ಖುಷಿಪಟ್ಟು ತಿಂತಾರೆ. ಕರ್ಬೇವಿನ ಸೊಪ್ಪು ಸಿಕ್ಕರೂ ಯಾರೂ ತಿನ್ನೋದಿಲ್ಲ, ತೆಗೆದು ಸೈಡ್ಗೆ ಇಡ್ತಾರೆ. ಅದರಲ್ಲೇನು ಒಳ್ಳೆ ಘಮ ಬಿಡುತ್ತೆ. ಇರಲಿಲ್ಲ ಇವತ್ತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ವೀಡಿಯೋ ಪೂರ್ತಿ ನೋಡಿ. ನಾನು ಅಮಾವಾಸ್ಯೆ ದಿನ ಯಾವುದು ಮಾಡಬಾರ್ದು, ಇದು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದೆರಡು ಟಿಪ್ಸ್ ಕೊಡ್ತೀನಿ. ಅದನ್ನು ನಿಮ್ಮ ಲೈಫಲ್ಲಿ, ನಿಮ್ಮ ಮನೆಯಲ್ಲಿ ಅದನ್ನು ಅನುಸರಿಸಿ, ಒಳ್ಳೆಯದಾಗುತ್ತೆ. ಒಳ್ಳೇದು ಮಾಡಲಿ ರಾಯರು ಎಲ್ಲರಿಗೂ. ಈ ವಿಡಿಯೋ ಪೂರ್ತಿ ನೋಡಿ, ನಾನು ಕೊನೆಯಲ್ಲಿ ತಿಳಿಸ್ತೀನಿ ಯಾವುದನ್ನು ಮಾಡಬಾರ್ದು, ಇನ್ನು ಮುಂದೆ ಯಾವುದನ್ನು ಮಾಡಬೇಕು ಅನ್ನೋದನ್ನು. ಈಗ ಟೊಮೆಟೊ ಗೊಜ್ಜು ರೆಡಿ ಇದೆ, ಅದು ಮುಗೀತು. ಇಲ್ಲಿ ನೋಡಿ ನಮ್ಮಮ್ಮ ನನ್ನ ಮಗಳಿಗೆ ರೆಡಿ ಮಾಡ್ತಿದ್ದಾರೆ ಕಾನ್ವೆಂಟ್ಗೆ ಹೋಗೋಕ್ಕೆ. ನನ್ನ ಮಗ ಫುಲ್ ತುಂಟ ಆಗಿಬಿಟ್ಟಿದ್ದಾನೆ. ಅವ್ರ ಅಕ್ಕ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವನು ಕುತ್ಕೊಂಡು ತಿಂಡಿ ತಿನ್ನಿಸ್ತಾ ಇದ್ದಾನೆ ಅವಳಿಗೆ. ಈಗ ಬನ್ನಿ, ತವಾದ ಮೇಲೆ ರೊಟ್ಟಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಇಲ್ಲಿ ನಾನು ಮೊದಲಿಗೆ ಆಯಿಲ್ ಹಾಕೋಬಿಟ್ಟೆ. ಸೊ ನೀವು ಮೊದಲಿಗೆ ಆಯಿಲ್ ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ನಾನು ಮರೆತು ಹಾಕ್ಬಿಟ್ಟೆ. ಅಂದರೆ ಫೋನು ಕೈಯಲ್ಲಿತ್ತಲ್ವ, ಹಾಗಾಗಿ ಅದು ಮರ್ತೋಯ್ತು ನನಗೆ. ತವಾನ ಚೆನ್ನಾಗಿ ಕಾಯಿಸಿ ವಿತೌಟ್ ಆಯಿಲು ನೀವು ಸಂಪಣ ಬಿಡಿ, ಆವಾಗ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಇವಾಗ ಇದ್ರ ಮೇಲೆ ಆಯಿಲು ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊಂಡು ತಟ್ಟೆ ಪ್ಲೇಟ್ ಇವೆಲ್ಲ ಯಾವುದು ಕ್ಲೋಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ತೆಳ್ಳಗೆ ಬರುತ್ತೆ ರೊಟ್ಟಿ, ಆಯಿತಾ? ಅಂದರೆ ನೀವು ಸಂಪಣ ಯಾವ ಥರ ರೆಡಿ ಮಾಡ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ಸ್. ಸ್ವಲ್ಪ ತೆಳ್ಳಗೆ ರೆಡಿ ಮಾಡಿಟ್ಕೊಂಡ್ರೆ ನೋಡಿ ಎಷ್ಟು ತೆಳ್ಳಗಿದೆ, ಕೆಳಗಡೆ ಇರೋ ತವ ನಮಗೆ ಮೇಲೆ ಕಾಣಿಸ್ತಾ ಇದೆ. ಹಾಗಾಗಿ ಇದು ತಿಂಡಿ ರೆಡಿ ಆಗಿದೆ. ಈಗ ಬನ್ನಿ ಕಿಚನ್ ರೆಡಿ ಕಿಚನ್ ರೆಡಿ ಮಾಡ್ಕೊಳ್ಳೋಣ. ಮನೆಯೆಲ್ಲ ವರ್ಸಾಗಿದೆ. ಇವಾಗ ಇಲ್ಲಿ ನೋಡಿ ನಮ್ಮನೆಲ್ಲ ಅಲ್ಲಿ ಆಲ್ರೆಡಿ ಆಗಿದೆ. ಈ ಸ್ವಸ್ತಿಕ್ ಕಾಣಿಸ್ತಿದೆಯಲ್ಲ, ಇದನ್ನು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೀವು ಅದನ್ನು ಬರೆಯೋದ್ರಿಂದ ಮನೆ ಮುಂಬಾಗಿಲಿಗೆ ತುಂಬ ಒಳ್ಳೆಯದಾಗತ್ತೆ. ಇದು ನಾನು ಅದು ತುಂಬ ಒಳ್ಳೆಯದು. ಇದು ಒಂದು ಟಿಪ್ಸು. ಇದು ದೇವರಿಗೆ ಪೂಜೆ ಎಲ್ಲ ಆಗಿತ್ತು ದೇವಸ್ಥಾನಕ್ಕೆ. ಇಲ್ಲೇ ನಮ್ಮ ಮನೆ ಪಕ್ಕನೇ ಇದೆ ರೇಣುಕಾ ಯಲ್ಲಮ್ಮ ತಾಯಿ ದೇವಸ್ಥಾನ. ಅಲ್ಲಿಗೆ ಒಂದು ವಿಸಿಟ್ ಕೊಟ್ಟು ಕೈ ಮುಕ್ಕೊಂಡು ಬಂದ್ವಿ. ನೆಕ್ಸ್ಟು ಈಗ ಇದನ್ನು ಮುಗಿಸ್ಕೊಂಡು ನಾವು ಈಗ ಮಧ್ಯಾಹ್ನದ ಅಡುಗೆ ಮಾಡ್ಕೊಳ್ಳೋಣ. ಈಗ ನಾನು ತಿಳಿ ಸಾರು ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕ ಭಾವ ಬೆಂಗಳೂರಿಂದ ಬರ್ತಾರೆ, ಹಾಗೆ ಸಂಜೆ ಏನೋ ಸ್ಪೆಷಲ್ ಮಾಡ್ಕೊಳ್ಳೋಣ ಅಂಥೇಳಿ ಜಸ್ಟ್ ಒನ್ ಟೈಮ್ಗೆ ಆಗುವಷ್ಟು ನಾನು ಬೇಳೆ ತಿಳಿ ಸಾರು ಮಾಡ್ತಾಯಿದ್ದೀನಿ. ಬನ್ನಿ ನೋಡುವ. ಈಗ ಒಂದು ನಾಲ್ಕು ಟೊಮೆಟೊ, ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ, ಒಂದು ಕಪ್ಪಷ್ಟು ತೊಳೆದಿಟ್ಕೊಂಡಿರೋ ಬೇಳೆ, ಇದಿಷ್ಟನ್ನು ಹಾಕಿ ನೀರು ಹಾಕಿ ಸ್ವಲ್ಪ ಅದಕ್ಕೆ ಆಯಿಲ್ ಹಾಕಿ ನಾವು ವಿಸಿಲ್ ಕೂಗಿಸ್ಕೊಳ್ಳೋಣ. ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳೋಣ. ಇದು ಈಸಿ ರಸಮು, ನೀವು ಆರಾಮಾಗಿ ಮಾಡ್ಕೋಬೋದು. ರಸಮ್ ಪೌಡ್ರೇ ಬೇಕು ಅಂತೇನಿಲ್ಲ, ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ. ಸ್ವಲ್ಪ ಚಿಟಿಕೆ ಅರಿಶಿನ ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ ನೋಡಿ. ಇದಕ್ಕಿಂತ ಈಸಿ ಒನ್ ಟೈಮ್ಗೆ ಅಥವಾ ಈಗ ಇಬ್ಬರೇ ಇದ್ದೀವಿ ಏನಪ್ಪ ಮಾಡ್ಕೋಬೇಕು ಅಂದಾಗ ಈ ತಿಳಿ ಸಾಂಬಾರು ಬೆಸ್ಟ್ ರೆಸಿಪಿ. ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಮಾಡಿಬಿಟ್ಟು ನಾವೀಗ ಬೆಳ್ಳುಳ್ಳಿ ಬಿಡಿಸಿಟ್ಕೊಳ್ಳೋಣ. ಬೆಳ್ಳುಳ್ಳಿ ಎಸಳು ಬಿಡಿಸಿಟ್ಕೋಬೇಕು. ನೋಡಿ, ಈಗ ಆಲ್ರೆಡಿ ಬಿಡಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಇದಿಷ್ಟೂ ಒಗ್ಗರಣೆಗೆ. ಇದಕ್ಕೆಲ್ಲ ಈರುಳ್ಳಿ ಹಾಕೋಂಗಿಲ್ಲ. ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರು, ಓಕೆನಾ? ಈಗ ನೋಡಿ, ಆಲ್ರೆಡಿ ಇದು ವಿಸಿಲ್ ಕೂಗಿಸಿ ಇಟ್ಕೊಂಡಿದ್ದೀನಿ ನಾನು. ಬೇಳೆ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಬೆಂದಿದೆ. ಈಸಿಯಾಗಿ ಮಾಡ್ಕೋಬೋದು, ಕಮ್ಮಿ ಟೈಮಲ್ಲಿ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಯಾವ ರಸಂ ಪೌಡ್ರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ.
ನೋಡಿ, ಈಗ ಇದನ್ನೆಲ್ಲ ಫುಲ್ಲು ನೀಟಾಗಿ ನಾವು ಕಾಣಿಸ್ತಾ ಇದೆಯಾ, ಈ ಥರ ನಾವು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಈ ಬೇಳೆ ಇದೇ ಥರ ಇರಲಿ, ಅದು ಕುದಿ ಬಂದಾಗ ಅದ್ರ ಪಾಡ್ಗೆ ಅದೆಲ್ಲ ಬೆಂದೋಗುತ್ತೆ. ಈಗ ಬನ್ನಿ, ಅದಕ್ಕೆ ಒಗ್ಗರಣೆ ಕೊಡ್ತೀನಿ, ಹೇಗೆ ಮಾಡೋದಂತ ತೋರಿಸ್ತೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಆ್ಯಡ್ ಮಾಡ್ಕೊಳ್ಳೋಣ. ಸಾಸಿವೆ ಆದಮೇಲಿಂದ ಈಗ ಒಂದು ಸ್ಪೂನಷ್ಟು ಜೀರಿಗೆ ಜೀರಿಗೆ ಹಾಕ್ಕೊಳ್ಳೋಣ. ಅದೊಂದು ಸ್ವಲ್ಪ ಸಿಡಿಲಿ, ಸಿಡಿದ ಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಬ್ರೌನ್ ಕಲರ್ ಬರಬೇಕು. ಈಗ ಹಸಿ ಹಸಿ ಥರ ಇರುವಾಗಲೇ ನೀವು ಯೂಸ್ ಮಾಡೋಂಗಿಲ್ಲ, ಅದು ಬ್ರೌನ್ ಕಲರ್ ಬಂದಾಗಲೇ ಅದರ ರಸ ಅದಕ್ಕೆ ಹಿಡಿಯೋದು, ಆಯಿತಾ? ಇವಾಗ ನೀಟಾಗಿ ಬ್ರೌನಿಷ್ ಬರಲಿ ಅದು. ಈಗ ಅದು ಬ್ರೌನ್ ಕಲರ್ಗೆ ಬರಲಿ. ನಾವಿಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಇದಕ್ಕೆ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ಗೆ ಬಂದಿದೆ. ಈಗ ನಾವು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿರೋದನ್ನ ಇದಕ್ಕೆ ಹಾಕೋಬೇಕು. ಬೇಗನೆ ರೆಡಿಯಾಗುತ್ತೆ. ನಿಮ್ಮ ಮನೇಲಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ಬೋದು. ಈಗ ನಾನು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಮೇನ್ ಇಂಗ್ರೀಡಿಯೆಂಟು ಇದೇನೆ. ಸ್ವಲ್ಪ ಹಾಕ್ಕೊಳ್ಳಿ, ಮಕ್ಕಳಿದ್ರೆ ಸ್ವಲ್ಪ ಸ್ವಲ್ಪ ಖಾರ ಇಷ್ಟಪಟ್ಟು ನೆಗಡಿ ಕೆಮ್ಮಾಗಿರೋರು ಇದನ್ನು ಖಾರ ಹೆಚ್ಚಿಸ್ಕೋಬೋದು. ಮೆಣಸು ಮಾತ್ರ, ಬೇರೆ ಏನೂ ಹಾಕೋಂಗಿಲ್ಲ. ಈಗ ನಾವು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಇನ್ನೊಂದು ಟಿಪ್ಸ್ ಇದೆ, ಅದು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳೋಣ. ಈಗ ಇದನ್ನೆಲ್ಲ ಅಡುಗೆ ಮಧ್ಯಾಹ್ನದ ಅಡುಗೆ ಮುಗಿಸ್ಕೊಂಡು ನಾನು ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಒಂದು ಕುದಿ ಬಂದರೆ ಸಾಕು, ನೀವು ಆಫ್ ಮಾಡ್ಕೊಳ್ಳಿ. ಬೇಗ ಆಗುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಅಮಾವಾಸ್ಯೆ ಹುಣ್ಣಿಮೆ ದಿನ ವಾರ ಮಾಡಿದಾಗ ಮನೆ ಮುಂದೆ ಕೆಲವರಿಗೆ ಅಭ್ಯಾಸ ಇರುತ್ತೆ, ನಿಂಬೆಹಣ್ಣು ಕಟ್ ಮಾಡಿ ಅದಕ್ಕೆ ಕುಂಕುಮ ಹಚ್ಚಿ ಇಡು ಅಂತ. ಅದಕ್ಕೆ ಕುಂಕುಮ ಎಲ್ಲ ಇಟ್ಟು ಫಸಲಲ್ಲಿ ಇಡಬಾರ್ದು. ಯಾಕಂದರೆ ನಾವು ದುಷ್ಟಶಕ್ತಿ ಒಳಗಡೆ ಬರಬಾರ್ದು ಅಂತ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಆ ಥರ ಮಾಡೋದ್ರಿಂದ ನಮ್ಮನೆ ದೇವರುಗಳೇ ನಮ್ಮನೆ ಒಳಗಡೆ ಬರೋದಿಲ್ವಂತೆ ನಮ್ಮನ್ನು ಕಾಯೋಕ್ಕೆ. ನಾವು ದೀಪ ಹಚ್ಚಿ ಏನೂ ಲಾಭ ಸಿಗೋದಿಲ್ಲ. ಹಾಗಾಗಿ ಆ ಆ ತಪ್ಪನ್ನು ಮಾಡಬೇಡಿ. ಇಲ್ಲಿ ನಮ್ಮ ನಮ್ಮನೆ ಹತ್ರ ಹೋಗಿದ್ದೆ, ಅಲ್ಲೆಲ್ಲ ಆಲ್ಟ್ರೇಷನ್ ನಡೀತಾ ಇದೆ. ಇವತ್ತು ವೈರಿಂಗ್ ಅವ್ರು ಬಂದಿದ್ದರು. ಇದು ನಮ್ಮ ಅಕ್ಕ, ಅವರು ಬೆಂಗಳೂರಿಂದ ಬಂದಿದ್ದರು. ಅಕ್ಕ ಭಾವ ಇಬ್ಬರು ಬಂದಿದ್ದಾರೆ. ಕೆಲಸ ನಡೀತಾ ಇದೆ. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನಾನು ಹೇಳ್ದಾಗೆ ಈ ಸ್ವಸ್ತಿಕ್ನ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರೆಯೋದ್ರಿಂದ ಒಳ್ಳೆಯದಾಗುತ್ತೆ. Thanks for watching.